ಏಳನೇ ವೇತನ ಆಯೋಗದ ವರದಿಯನ್ನು ಜಾರಿಗೆ ತರಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಚಿವ ಸಂಪುಟದಲ್ಲಿ ಅಧಿಕಾರ ನೀಡಿದೆ ಅನ್ನುವಂಥದ್ದು ಈಗ ಕೂಡ ಮಾಧ್ಯಮದಲ್ಲಿ ನಾನು ಕೂಡ ಗಮನಿಸಿದೆ ಸೊ ಅದು ಪೂರಕವಾಗಿ ಕಳೆದ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಆಗಿದೆ ಎನ್ನುವಂಥ ಮಾಹಿತಿಗಳು ನಮಗೆ ಕೂಡ ಬೇರೆ ಬೇರೆ ಮೂಲಗಳಿಂದ ಮಾಧ್ಯಮದ ಮುಖಾಂತರ ಕೂಡ ತಿಳಿದಿದೆ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಅಧಿಕಾರಿಗಳ ಜೊತೆ ನಾವು ಕಳೆದ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ನಿರಂತರವಾಗಿ ಪ್ರಯತ್ನ ಮತ್ತು ಸಂಘಟನೆ ಕಡೆಯಿಂದ ಒತ್ತಡವನ್ನು ಹಾಕಿರುವಂಥ ಇನ್ನೆಲ್ಲಿ ಅದು ಪ್ರಯತ್ನದ ಹಾದಿಯಲ್ಲಿದೆ ಎನ್ನುವಂಥ ಮಾಹಿತಿ ಕೂಡ ನಮಗೆ ಕೂಡ ಸಿಕ್ಕಿರುವಂಥದ್ದು ಹಾಗಾಗಿ ಅದು ಸಬ್ಜೆಕ್ಟು ಬಂದಿದೆಯಾ ಫಾರ್ಮಲ್ ಆಗಿದೆಯಾ ಇನ್ಫಾರ್ಮಲ್ ಆಗಿದೆಯಾ ಅನ್ನುವಂಥ ಮಾಹಿತಿ ನಾನು ಹೇಳಲಿಕ್ಕೆ ನನಗೆ ಕೂಡ ಮಾಹಿತಿ ಇಲ್ಲ ಬಟ್ ಈ ವಿಚಾರಗಳು ಚರ್ಚೆ ಆಗಿದೆ ಯಾಕಂದ್ರೆ ವೇತನ ಆಯೋಗ ಈಗಾಗಲೇ ವರದಿಯನ್ನು ಕೊಟ್ಟಿದೆ ವರದಿ ಕೊಟ್ಟು ಎರಡೂವರೆ ತಿಂಗಳಾಗಿದೆ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಯಾಕಂದರೆ ವರದಿ ಬಂದಾಗ ಸಚಿವ ಸಂಪುಟದಲ್ಲಿ ಚರ್ಚೆಗಳಾಗಬೇಕಾಗ್ತದೆ ಅದು ಚರ್ಚೆಗಳಾಗಿದೆ ಎನ್ನುವ ಮಾಹಿತಿ ಕೂಡ ನನಗೆ ಕೂಡ ಸಿಕ್ಕಿರುವಂಥದ್ದು ತುಂಬಾ ಸಂತೋಷ ಯಾಕಂದರೆ ಇವತ್ತಿನ ಮಾಧ್ಯಮದ ಇದ್ರ ಪ್ರಕಾರ ಅಲ್ಲಿ ಚರ್ಚೆ ಆಗಿದ್ದೇ ಆಗಿದ್ದೆ ಆದರೆ ಅದು ಇಂಪ್ಲಿಮೆಂಟೇ ಆಗುವಂಥದ್ದಿದ್ರೆ ಈ ರಾಜ್ಯದ ಸರ್ಕಾರಿ ನೌಕರರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಅಭಿನಂದನೆ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಮೊಟ್ಟ ಮೊದಲಾಗಿ ಸಲ್ಲಿಸ್ತೇನೆ ಬಟ್ ಅದು ಇಮ್ಮಿಡಿಯೇಟ್ ಆಗಿ ಅದು ಇಂಪ್ಲಿಮೆಂಟ್ ಅನ್ನ ವರದಿಯನ್ನು ಇಂಪ್ಲಿಮೆಂಟ್ ಮಾಡಿ ಅದನ್ನು ಜಾರಿಗೆ ತರುವಂತ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ ರಾಜ್ಯದ ನೌಕರ್ ಎಲ್ಲರೂ ಕೂಡ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ರು ಯಾಕಂದ್ರೆ ವೇತನ ಆಯೋಗ ಫೆಬ್ರವರಿ ತಿಂಗಳ ಸಮ್ಮೇಳನ ಮಾಡಿದ ಮುಖ್ಯಮಂತ್ರಿಗಳು ಹೇಳಿದ್ರು ಪೇ ಕಮಿಷನ್ ರಿಪೋರ್ಟ್ ಬಂದಾಗ ನಾನು ತೆಗೆದುಕೊಂಡು ಮಾಡ್ತೇನೆ ಎಂದಿದ್ರು ಮೊನ್ನೆ ಕೋಡ್ ಆಫ್ ಕಂಡಕ್ಟ್ ಮುಂಚೆ ಕೂಡ ಭೇಟಿ ಮಾಡಿದಾಗ ಅದು ಕೋಡ್ ಆಫ್ ಕಂಡಕ್ಟ್ ಮೇಲೆ ಮಾಡ್ತೇನೆ ಏನು ಅಂತ ಮಾತಾನೆ ಹೇಳಿದ್ರು ಇಪ್ಪತ್ತೇಳುವರೆ ಪರ್ಸೆಂಟ್ ಏನು ಫಿಟ್ಮೆಂಟ್ ಇದೆ ಸೊ ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಯಥಾವತ್ತಾಗಿರುವಂತ ವರದಿ ಜಾರಿ ಅಂದ್ರೆ ಈ ರಾಜ್ಯದ ಸರ್ಕಾರಿ ನೌಕರ ಆಗಿದೆ ನಾವು ಕೂಡ ಅಧಿಕಾರಿಗಳು ಸರ್ಕಾರ ಮುಖ್ಯಮಂತ್ರಿಗಳು ಒತ್ತಡವನ್ನು ಆಪರೇಷನ್ ಪ್ಲಾನ್ ಇನ್ಫಾರ್ಮಲ್ ಚರ್ಚೆಗಳೆಲ್ಲ ಆಗ್ಬೇಕಲ್ಲ ಅಂತದಲ್ಲಿ ಆಗಿದೆ ಬಹುಶಃ ಈ ತಿಂಗಳ ಅಂತ್ಯ ಅಥವಾ ಜುಲೈ ಫಸ್ಟ್ ವೀಕ್ ಈ ತರದಲ್ಲಿ ಆಗ್ಬಹುದು ಅನ್ನುವಂತ ನಿರೀಕ್ಷೆಗಳು ಕೂಡ ನಮ್ದಿದೆ ಆ ವಾತಾವರಣ ಇದೆ ಅನ್ನುವಂತ ನನಗಂತೂ ಕೂಡ ಗೊತ್ತಾಗಿದೆ ನಾನು ಕೂಡ ರಾಜ್ಯದ ನೌಕರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲ ಪರ್ಸೆಂಟ್ ಐಆರ್ ಅಲ್ಲಿ ಕೊಟ್ಟಾಗಿದೆ ಇನ್ನು ಕೊಡಬೇಕಾಗಿರೋ ಹತ್ತೆ ಪರ್ಸೆಂಟ್ ಫೈನಾನ್ಷಿಯಲ್ ಬರ್ಡನ್ ಹೆಚ್ಚಿಗೆ ಆಗೋದಿಲ್ಲ ಹಾಗಾಗಿ ಆಲ್ರೆಡಿ ಕೊಡ್ತಾ ಇದ್ದಾರೆ ಸರ್ ಮಾರ್ಚ್ ಇಪ್ಪತ್ ಮೂರರಿಂದ ಈಗ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆ ರಿಮೈನಿಂಗ್ ಟೆನ್ ಪರ್ಸೆಂಟ್ ಅಷ್ಟೇ ಕೊಡಬೇಕಾಗಿರೋದು ಏನ್ ಮೇಜರ್ ಇಂಪ್ಲಿಕೇಶನ್ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಏನ್ ಚರ್ಚೆ ಮಾಡ್ತೀನಿ ಅಂತ ಡಿ ಸಿ ಎಂ ಕೂಡ ನಮ್ಮ ಜೊತೆ ಹೇಳಿದ್ದಾರೆ ಸೊ ಎಲ್ಲಿಂದ ಕೊಡಬೇಕು ನೋಷನ್ ಎಲ್ಲ ಕೊಡಬೇಕಾ ಫೈನಾನ್ಷಿಯಲ್ ಕೊಡಬೇಕಾ ಅಟ್ರಾಸ್ಪೆಕ್ಟಿವ್ ಕೊಡಬೇಕಾ ಎಲ್ಲಿಂದ ಕೊಡ್ಬೇಕು ಅದೆಲ್ಲ ಕೂಡ ಒಂದು ಚರ್ಚೆಗಳಿದೆ ಸೊ ಖಂಡಿತ ಅವ್ರ ಜೊತೆ ಚರ್ಚೆ ಮಾಡಿದ್ರು ನಾನು ಅಪ್ಡೇಟ್ ಅಂತ ತಮ್ಗೆ ಹೇಳ್ತೀನಿ